ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಗುರು ರಾಯರ ಸಾನಿಧ್ಯ ಯೂಟ್ಯೂಬ್ ಕನ್ನಡ ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ತುಳಸಿ ಹಬ್ಬ ಅಥವಾ ತುಳಸಿ ವಿವಾಹವನ್ನು ಆಚರಣೆ ಮಾಡುವುದರ ಒಂದು ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ರಂಗೋಲಿಯನ್ನು ಹಾಕಬೇಕು, ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಯಾವ ಪ್ರಸಾದವನ್ನು ನೈವೇದ್ಯ ರೂಪದಲ್ಲಿ ಅರ್ಪಿಸಬೇಕು, ಮುಖ್ಯವಾಗಿ ಯಾವ ಹೂವನ್ನು ಅರ್ಪಿಸಬೇಕು ಮತ್ತು ಯಾವ ಮಂತ್ರವನ್ನು ಹೇಳಬೇಕು, ಯಾವ ರೀತಿ ನಾವು ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಿದ್ದೀನಿ ಸ್ನೇಹಿತರೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗೂ ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಹಾಗೂ ಆದಷ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ನಾವು ನವೆಂಬರ್ 2ನೇ ತಾರೀಕು ಭಾನುವಾರ ದಿನ ಈ ವರ್ಷ ತುಳಸಿ ವಿವಾಹವನ್ನು ಅಥವಾ ತುಳಸಿ ಮದುವೆಯನ್ನು ಆಚರಣೆ ಮಾಡ್ತಿದ್ದೀವಿ ಸ್ನೇಹಿತರೆ. ಇದನ್ನು ಕಿರು ದೀಪಾವಳಿ ಅಂತಲೂ ಸಹ ಕರೀತಾರೆ. ಈ ಒಂದು ತುಳಸಿ ವಿವಾಹವನ್ನು ಹಬ್ಬದ ರೀತಿ ಆಚರಣೆ ಮಾಡ್ತೀವಿ. ಯಾಕಂತಂದರೆ ತುಳಸಿ ಮದುವೆಯ ನಂತರ ಎಲ್ಲ ರೀತಿಯ ಶುಭ ಕಾರ್ಯಗಳಿಗೆ ಇದು ಆರಂಭ ಮತ್ತು ಮುನ್ಸೂಚನೆ ಅಂತ ಹೇಳ್ತಾರೆ ಸ್ನೇಹಿತರೆ. ಮೊದಲಿಗೆ ನಾವು ತುಳಸಿ ವಿವಾಹವನ್ನು ಭಾನುವಾರ ಮಾಡ್ತೀವಿ ಅಂದರೆ ನಾವು ಶನಿವಾರ ದಿವಸನೇ ತುಳಸಿ ಕಟ್ಟೆಯನ್ನು ಕ್ಲೀನ್ ಮಾಡಿಕೊಂಡು ಅದಕ್ಕೆ ನೀರನ್ನು ಹಾಕಿ ಸುಣ್ಣ ಮತ್ತು ಪೇಂಟನ್ನು ಹಚ್ಚೋರು ಪೇಂಟನ್ನು ಹಚ್ಬೋದು. ಬೃಂದಾವನ ಇದ್ದರೆ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಅದಕ್ಕೆ ಸುಣ್ಣ ಬಣ್ಣವನ್ನು ಹಚ್ಚಿ ರೆಡಿ ಮಾಡಿ ಇಟ್ಕೊಳ್ಬೇಕಾಗುತ್ತದೆ ಸ್ನೇಹಿತರೆ. ಆನಂತರ ಮರುದಿನ ಬೆಳಗ್ಗೆ ಬೇಗ ಎದ್ದು ಮನೆ ಕೆಲಸವನ್ನು ಮಾಡಿಕೊಂಡು ತಲೆ ಸ್ನಾನವನ್ನು ಮಾಡಿಕೊಂಡು ತುಳಸಿ ಕಟ್ಟೆ ಹತ್ತಿರ ಸ್ವಲ್ಪ ಗೋಮೂತ್ರವನ್ನು ಹಾಕಿ ಸಗಣಿಯಿಂದ ಸಾರಿಸಿ ಅಲ್ಲಿ ಶಂಖ, ಚಕ್ರ, ಕಮಲದ ಹೂವು, ಅಷ್ಟದಳ ಪದ್ಮದ ರಂಗೋಲಿಯನ್ನು ಹಾಕಿ ಅಲ್ಲಿ ನಾವು ತುಳಸಿ ಈ ಕಟ್ಟೆ ಇದ್ದರೆ ಅಲ್ಲಿ ಹಾಕ್ಬೋದು. ಇಲ್ಲ ಅಂತಂದರೆ ನಮಗೆ ಹೊರಗಡೆ ಜಾಗ ಇಲ್ಲ, ನಾವು ಮನೆ ಒಳಗಡೆ ಪೂಜೆ ಮಾಡ್ತೀವಿ ಅನ್ನೋರಾದರೆ ನಾವು ಯಾವ ಜಾಗದಲ್ಲಿ ಪೂಜೆ ಮಾಡ್ತೀವಲ್ಲ ಆ ಜಾಗವನ್ನು ಕ್ಲೀನ್ ಮಾಡಿಕೊಂಡು ಅಲ್ಲಿ ರಂಗೋಲಿಯನ್ನು ಹಾಕಿ ಒಂದು ಮಣೆಯನ್ನು ಪೀಠದ ರೀತಿ ಸಿದ್ಧ ಮಾಡಿಕೊಂಡು ಅಲ್ಲಿ ತುಳಸಿಯನ್ನು ನಾವು ಪಾಟನ್ನು ಇಟ್ಟು ಪೂಜೆ ಮಾಡಬೇಕಾಗುತ್ತದೆ ಸ್ನೇಹಿತರೆ. ಮೊದಲಿಗೆ ನಾವು ರಂಗೋಲಿಯನ್ನೆಲ್ಲ ಹಾಕಿ ಅದ್ರ ಮೇಲೆ ಮಣೆಯನ್ನು ಇಟ್ಟು ತುಳಸಿಯನ್ನು ಇಡಬೇಕಾಗುತ್ತದೆ. ಆ ನಂತರ ತುಳಸಿ ಗಿಡಕ್ಕೆ ಒಂದು ಬೆಟ್ಟದ ನೆಲ್ಲಿಕಾಯಿಯ ಕೊನೆಯನ್ನು ಮತ್ತು ಒಂದು ಹುಣಸೆ ಹಣ್ಣಿನ ಗಿಡದ ಕೊನೆಯನ್ನು ತಂದು ತುಳಸಿ ಜೊತೆ ಅದನ್ನು ನೆಡಬೇಕಾಗುತ್ತೆ. ನೆಟ್ಟ ನಂತರ ಅದಕ್ಕೆ ಅರಿಶಿಣ, ಕುಂಕುಮ, ಅಕ್ಷತೆ, ಗಂಧವನ್ನು ಹಚ್ಚಿ ಗೆಜ್ಜೆ ವಸ್ತ್ರವನ್ನು ಏರಿಸಿ ಆ ನಂತರ ಒಂದು ಅರಿಶಿಣದ ಬೋಟಿನಿಂದ ತಾಳಿಯನ್ನು ಮಾಡಿರ್ತೀವಲ್ಲ ಅದನ್ನು ಕಟ್ಟಬೇಕಾಗತ್ತೆ. ಮತ್ತು ಮಲ್ಲಿಗೆ ಹೂವನ್ನು ಅರ್ಪಿಸಬೇಕು. ಸುಗಂಧ ಭರಿತವಾದಂಥ ಮಲ್ಲಿಗೆ ಹೂವು ತುಳಸಿಗೆ ತುಂಬಾ ಅತ್ಯಂತ ಪ್ರಿಯವಾದಂಥ ಹೂವು ಅಂತಲೇ ಹೇಳ್ತಾರೆ. ಮತ್ತು ಒಂದು ನೀವು ತುಳಸಿ ಕಟ್ಟೆಗೆ ಸೀರೆಯನ್ನು ಉಡಿಸ್ತೀನಂದರೆ ಸೀರೆಯನ್ನು ಉಡಿಸ್ಬೋದು, ಇಲ್ಲಾಂದರೆ ಬ್ಲೌಸ್ ಪೀಸು, ಹಸಿರು ಬಳೆ, ಹಸಿರು ಬ್ಲೌಸ್ ಪೀಸನ್ನಂತೂ ಇಡಲೇಬೇಕಾಗುತ್ತದೆ.
ಇದಾದ ನಂತರ ಕನಕಾಂಬರದ ಹೂವು ಮತ್ತು ಸೇವಂತಿಗೆ ಹೂವಿನ ಹಾರವನ್ನು ಸಹ ನಾವು ತುಳಸಿಗೆ ಹಾಕಿ ಅಲಂಕಾರವನ್ನು ಮಾಡ್ಬೋದು ಸ್ನೇಹಿತರೆ. ಇನ್ನು ಆದಷ್ಟು ನಾವು ಈ ಒಂದು ತುಳಸಿ ಮದುವೆನ ಸಾಯಂಕಾಲ ಅಂದರೆ ಗೋಧೂಳಿ ಸಮಯದಲ್ಲಿ ಮಾಡೋದು ಶ್ರೇಷ್ಠ ಅಂತ ಹೇಳ್ತಾರೆ ಸ್ನೇಹಿತರೆ. ಇನ್ನು ಈ ಒಂದು ತುಳಸಿಗೆ ನಾವು ಎಲ್ಲ ರೀತಿಯಾದಂಥ ಸಿದ್ಧತೆಯನ್ನು ಮಾಡಿಕೊಂಡ ನಂತರ ನೈವೇದ್ಯಕ್ಕೆ ನಾವು ಅವಲಕ್ಕಿ ಬೆಲ್ಲವನ್ನು ಇಡ್ಬೋದು, ಪಂಚಕಜ್ಜಾಯವನ್ನು ಮಾಡಿ ಇಡ್ಬೋದು, ಕಡಲೆಕಾಳು ಸರಿ, ಕೋಸಂಬರಿ, ಪಾನಕ ಮತ್ತು ಅಡುಗೆ ನೈವೇದ್ಯವನ್ನು ಮಾಡ್ಬೋದು. ಕಡುಬು ಅಥವಾ ಹೋಳಿಗೆಯನ್ನು ಮಾಡಿ ನೈವೇದ್ಯ ರೂಪದಲ್ಲಿ ಸಹ ನಾವು ಅರ್ಪಿಸ್ಬೋದು. ಹಣ್ಣು ಮತ್ತು ತಾಂಬೂಲವನ್ನಂತೂ ಇಟ್ಟೇ ಇಟ್ಟಿರ್ತೀವಿ. ಆನಂತರ ಒಂದು ತೆಂಗಿನಕಾಯನ್ನು ಒಡಿಬೇಕಾಗುತ್ತದೆ. ಧೂಪ, ದೀಪ, ನೈವೇದ್ಯ ಇದೆಲ್ಲವನ್ನು ಮಾಡಿದ ನಂತರ ಸಾಂಬ್ರಾಣಿಯನ್ನು ಸಹ ಹಾಕಬೇಕು. ಇದೆಲ್ಲ ಆದ ನಂತರ ತುಳಸಿಯ ಒಂದು ಅಷ್ಟೋತ್ತರ, ವಿಷ್ಣುವಿನ ಸಹಸ್ರನಾಮ ಅಥವಾ ಭಜನೆ, ಈ ಕೀರ್ತನೆ ಹಾಡುಗಳನ್ನು ಹಾಡುತ್ತಾ ಆರತಿಯನ್ನು ಮಾಡಬೇಕು. ಆನಂತರ ಬೆಟ್ಟದ ನೆಲ್ಲಿಕಾಯಿ ಆರತಿಯನ್ನು ಮಾಡೋದ್ರಿಂದ ತುಳಸಿ ಮತ್ತು ಲಕ್ಷ್ಮಿ ಮತ್ತು ವಿಷ್ಣು ಸಂಪ್ರೀತರಾಗ್ತಾರೆ ಅನ್ನೋದು ಒಂದು ನಂಬಿಕೆ. ಹಾಗಾಗಿ 2 ಅಥವಾ 4, 6 ಈ ರೀತಿಯಾಗಿ ಬೆಟ್ಟದ ನೆಲ್ಲಿಕಾಯನ್ನು ತಂದು ಅದಕ್ಕೆ ತುಪ್ಪದ ಬತ್ತಿಗಳನ್ನು ಇಟ್ಟು ಅದಕ್ಕೆ ಆರತಿಯನ್ನು ಮಾಡಬೇಕಾಗುತ್ತದೆ ಸ್ನೇಹಿತರೆ. ಹಾಗೆ ಅಕ್ಕಪಕ್ಕದ ಮನೆಯ ಮುತ್ತೈದೆಯವರನ್ನು ಕರೆದು ನಾವು ಸಾಯಂಕಾಲ ಟೈಮ್ನಲ್ಲಿ ಮನೆಗೆ ಬಂದಿರ್ತಾರಲ್ಲ, ತುಳಸಿಗೆ ಅವರಿಂದ ಆರತಿಯನ್ನು ಮಾಡಿಸಿ ಅವರಿಗೆ ಅರಿಶಿನ, ಕುಂಕುಮ, ತಾಂಬೂಲವನ್ನು ಕೊಟ್ಟು ನೀವು ಮಾಡಿದಂಥ ನೈವೇದ್ಯಕ್ಕೆ ಮಾಡಿದಂಥ ಯಾವುದೇ ಒಂದು ಪ್ರಸಾದವನ್ನು ಅವ್ರಿಗೆ ಕೊಟ್ಟು ಕಳಿಸ್ಬೇಕು. ಆ ನಂತರ ನಾವು ಮತ್ತೊಮ್ಮೆ ಕೆಂಪಾರತಿಯನ್ನು ಮಾಡಿ ತುಳಸಿಗೆ ನಿವಾಳಿಸಿ ಆನಂತರ ವಿಸರ್ಜನೆಯನ್ನು ಮಾಡ್ಬೋದು ಸ್ನೇಹಿತರೆ. ಇನ್ನು ತುಳಸಿಗೆ ವಿಸರ್ಜನೆಯನ್ನು ಯಾವ ರೀತಿ ಮಾಡೋದು ಅಂದರೆ, ತುಳಸಿ ಪಾಟನ್ನು ನಾವು 3 ಸತಿ ಬಲಗಡೆ ಅಲುಗಾಡಿಸಿದರೆ ವಿಸರ್ಜನೆ ಆಗುತ್ತದೆ. ಆ ನಂತರ ನಮ್ಮ ಎಲ್ಲ ವಸ್ತುಗಳನ್ನು ಸಹ ನಾವು ತೆಗೆದು ಒಳಗಡೆ ಇಡ್ಬೋದು. ಇಲ್ಲ ನಾವು ಒಳಗಡೆನೇ ಮಾಡಿದ್ದೀವಂದರೆ ನಾವು ಮರುದಿನ ವಿಸರ್ಜನೆಯನ್ನು ಸಹ ಮಾಡ್ಬೋದು ಸ್ನೇಹಿತರೆ. ಇದಿಷ್ಟು ತುಳಸಿ ಗಿಡದ ಒಂದು ಮಾಹಿತಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತುಳಸಿ ಹಬ್ಬದ ದಿವಸ ಯಾವ ರಂಗೋಲಿಯನ್ನು ಹಾಕಬೇಕು ಮತ್ತು ಯಾವ ನೈವೇದ್ಯವನ್ನು ಅರ್ಪಿಸಬೇಕು, ಮುಖ್ಯವಾಗಿ ತುಳಸಿ ದೇವಿಗೆ ಅತ್ಯಂತ ಪ್ರಿಯವಾದಂಥ ಹೂಗಳು ಯಾವುದ್ಯಾವುದು ಮತ್ತು ಯಾವ ರೀತಿ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ತುಳಸಿ ಹಬ್ಬದ ಒಂದು ಪೌರಾಣಿಕ ಮಾಹಿತಿ ಮತ್ತು ಬೆಟ್ಟದ ನೆಲ್ಲಿಕಾಯಿ ಆರತಿಯನ್ನು ಯಾವ ರೀತಿ ಮಾಡಬೇಕು ಮತ್ತು ತುಳಸಿ ಹಬ್ಬದ ಮಹತ್ವವೇನು ಇದೆಲ್ಲವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಈ ವಿಡಿಯೋವನ್ನು ಯಾರೆಲ್ಲ ಕೊನೆವರೆಗೂ ನೋಡಿದ್ದೀರಲ್ಲ ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಹಾಗೆ ಈ ವಿಡಿಯೋನ ಆದಷ್ಟು ಎಲ್ರಿಗೂ ಶೇರ್ ಮಾಡಿ ಹಾಗೂ ವಿಡಿಯೋವನ್ನು ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಹೊಸಬರು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಮತ್ತೊಂದು ಒಳ್ಳೆಯ ದೈವಿಕ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ವಿಡಿಯೋವನ್ನು ಕೊನೆವರೆಗೂ ನೋಡಿದಂಥ ನನ್ನ ಎಲ್ಲ ಆತ್ಮೀಯ ಸ್ನೇಹಿತರಿಗೂ ತುಂಬ ಹೃದಯದ ಧನ್ಯವಾದಗಳು.